ಅಜ್ಜಿ, ಅಜ್ಜಿ, ಕಾಪಿ ಆತೇನಜ್ಜಿ? ಏ, ಇನ್ನ ಕುದೀತೈತ್ ತಡಿಲ ಪಾಪ. ಇನ್ನ ಎಷ್ಟೊತ್ತಜ್ಜಿ? ಬೇಗ ಬೇಗ ಕೊಡಜ್ಜಿ. ಅಮ್ಮಯ್ಯಾಗಿದ್ರೆ ಇಷ್ಟೊತ್ತಿಗೆಲ್ಲ ಕಾಪಿ ಕೊಡ್ತಿತ್ತು. ನೀನು ಯೋಟತ್ ಮಾಡ್ತೀಯ ಕೊಡಕ್ಕೆ? ಹ್ಞೂ, ನಿಮ್ಮಮ್ಮಯ್ಯ ಮಾಡ್ಕೊಡ್ತಿದ್ಲು. ಒಂದಿಟ್ ಗ್ಯಾಸ್ ಹಚ್ಬಿಟ್ಟು ಬರ್ರ ನಂಗ್ ಉರ್ಸ್ಬಿಟ್ಟು ಗಡಗಡ ತಂದ್ ಇಕ್ಕಕ್ಕಿ. ನಾನೀಗ ಗ್ಯಾಸ್ನಾಗ ಮಾಡ್ತಿಲ್ ಕಣಪ್ಪ. ಒಲೆಗ್ ಮಾಡ್ತಾ ಇದೀನಿ, ಕಾಣ್ತಿಲ್ವೇ? ಅದ್ ಕೊಟ್ಟಿ ಉರಿಬೇಕಲ್ಲ. ಉರ್ದು ಟೀ ಚೆನ್ನಾಗ್ ಕುದಿಯೋದ್ ಬ್ಯಾಡ್ವೆ? ನೀನುವೇ ಗ್ಯಾಸ್ನಾಗ ಮಾಡ್ಬೇಕಾಗಿತ್ತು, ನೀನ್ ಯಾಕೆ ಒಲೆಗ್ ಮಾಡ್ತಿದೀಯ? ಬರೇ ಗ್ಯಾಸ್ ಐತಿ ಅಂತಂದು ಅದ್ನೇ ಹಚ್ಕೊಂಡು ಉರ್ಸ್ಕೊಂಡ್ ಕುತ್ಕೊಂಡ್ಬಿಡ್ರಿ. ಕಟ್ಗೆ ಏನ್ ತಂದವೇನ್ ಬಿಸಾಕಕ್ಕಾಕತ್ತೆ? ಒಂದೊಂದ್ ದಿನ ಒಲೆಗೂ ಅಡಿಗೆ ಮಾಡ್ಬೇಕು. ಈ ಗ್ಯಾಸ್ ಬಂದ್ಮೇಲಿಂದ ಬರೇ ಗ್ಯಾಸ್ನಾಗೆ ಬೇಸದಾಗೈತಿ. ಕಟ್ಗೆ ಅನ್ನೋದು ಮರ್ತೆ ಹೋಗ್ಬಿಟ್ಟತಿ. ಹೋಗಜ್ಜಿ, ಯೋಟ ತಕತಿ ಕಟ್ಗೆ ಅಡಿಗೆ ಮಾಡೋದು. ನೋಡು, ಒಂದ್ ಕಾಪಿ ಕಾಸಕ್ಕೆ ಯೋಟ ತಾತು ನೀ ಮಾಡಿದ್ದು. ಅಮ್ಮ ಹಂಗೆ ಯೋಟ್ ಬೇಗ ತಂದು ಕೊಡೋದು. ಇಟತ್ತಿಗಾಗಲ ಅಡಿಗೆನೇ ರೆಡಿ ಮಾಡ್ತಿತ್ತು, ನೀನಿನ್ನ ಕಾಪಿನೇ ಮಾಡ್ತಿದೀಯ. ನಿಮ್ಮಮ್ಮಯ್ಯ ಒಲೆ ಹಚ್ಚಿ ಕಟ್ಗೆ ಉರಿಸ್ಕೊಂಡು ಮಾಡಕ್ಕೆ ತ್ರಾಸ ಆಕತಿ ಅಂತೇಳಿ ಗ್ಯಾಸ್ನಾಗ ಬರ್ರನ ಮಾಡಿರ್ತಾಳೆ. ಆಕಿಗೇನು ಕಟ್ಟಿಗ್ ಬಿದ್ದ ರಾಶಿ, ಅವನ್ನೇ ಒಣಸ್ಕೊಂಡು ಒಂದಿನ ಒಲೆ ಹಚ್ಚಿ ಅಡಿಗೆ ಮಾಡೋಣ ಅನ್ನೋದು ಏನಿಲ್ಲ. ಗ್ಯಾಸ್ ಐತಿ ಅಂದ್ ಉರ್ಸಿಟ್ಬಿಡ್ತಾಳೆ ಮೂರೊತ್ತು ಬೇಸಿ. ಅಜ್ಜಿ, ಈಗಿನ ಕಾಲದಾಗ ಯಾರು ಒಲೆ ಹಚ್ಚಿ ಅಡಿಗೆ ಮಾಡ್ತಾರಜ್ಜಿ? ನೀನೊಬ್ಳೆ ಇನ್ನ ಹಳೆ ಕಾಲದಳು, ಇನ್ನ ಒಲೆ ಹಚ್ಚಿ ಅಡಿಗೆ ಮಾಡ್ತಿದೀಯ. ಹ್ಞೂ ಕಣಪ್ಪ, ನಾನಿನ್ನ ಹಳೆ ಕಾಲದಳು ಈ ಮನೆಗಿರೋದ್ಕೇನೆ. ಇನ್ನ ಅಲ್ವಾ ಸ್ವಲ್ಪ ಎಲ್ಲ ಉಳ್ಕಣತ್ತೆ. ಇಲ್ಲ ಅಂದ್ರೆ ಎಲ್ಲರೂ ಗುಡಿಸಿ ಗುಂಡ ಅಂದ್ರೆ ಮಾಡ್ಬಿಡ್ತಿದ್ದೆ ಏನೋ. ಹ್ಞೂ ಮತ್ತೆ, ನಿನ್ನಂಗ್ ಯಾರು ಒಲೆ ಮುಂದೊಂದ್ ಗಂಟೆ ಬುರ್ರ ನಂಗೆ ಅದು ಊದ್ಕೆಂತ, ಕಟ್ಗೆ ಉರಿಲ್ಲದ್ ಉರ್ಸ್ಕೆಂತ, ಹೊಗೆಗೆ ಕಣ್ಣು ಉರ್ಸ್ಕೆಂತ ಯಾರ್ ಮಾಡಕ್ ಹೋಗ್ತಾರೆ? ಈಗೆಲ್ಲ ಸೂಪರ್ ಫಾಸ್ಟ್ ಗ್ಯಾಸ್ನಾಗ ಮಾಡಿ ಬಿಟ್ಬಿಡ್ತಾರೆ. ಹ್ಞೂನಪ್ಪ, ನೀವೆಲ್ಲ ಸೂಪರ್ ಫಾಸ್ಟ್ ಕಾಲ್ದಾರು. ನಾವಿನ್ನ ಹಳೆ ಕಾಲ್ದಾರು ಅದೀವ್ ನೋಡು. ಮತ್ ಇವನ ಊರು ಬ್ಯಾ ಪರ್ ಬ್ಯಾ, ಇವನ ಮಾಡಿ ಒಂದ್ ಕೊಟ್ಟಿಗೆ ಊದ್ಕೊಂಡ್ ಮಾಡಿಕ್ತೀವಿ. ಇವಮ್ಮ ಯಾವಾಗ ಬರ್ತತ ಏನ? ಯಾಕೋ ಅಮ್ಮಯ್ಯ ನೆನಪು ಬರ್ತೈತಿ ಇವತ್ತು. ಮತ್ತೆ ಅವ ಅಮ್ಮಯ್ಯ ಈಟತ್ತಿಗೆ ಎಲ್ಲ ಕೊಡ್ತುತ್ತು ಮಾಡಿ, ನೀನ್ ಯೋಟತ್ ಲೇಟ್ ಮಾಡ್ತಿದೀಯ. ಇನ್ನೇನ್ ನಾನು ಸ್ಕೂಲಿಗೆ ಹೋದಂಗೆ ಅಲ್ಲ, ಒತ್ತುಟ್ಟಿ ಯೋಟತ್ತಾತು. ನೀನಿನ ಈಗಿನ ಆ ಕಾಪಿ ಆಗೋದ್ರಲ್ಲೇ ಐತಿ. ಆ ದಿನ ಯೋಟತ್ತಿಗಾಗನ, ಇದಾಗಿನ ನೀನ್ ಯೋಟತ್ತಿಗೆ ಅಡಿಗೆ ಮಾಡೋಣ, ನಾನು ಉಂಡ್ಬಿಟ್ಟು ಯಾವಾಗ ಸ್ಕೂಲಿಗೆ ಹೋಗೋಣ? ಮುಗೀತಿವತ್ ಕತೆ. ಏ, ಸುಮ್ ಕುತ್ಕಲ್ಲ, ಇನ್ನ ಒತ್ತಾಗಿಲ್ಲ, ಇನ್ನ ಈಗ ಒತ್ತು ಹುಟ್ತೈತಿ. ಇನ್ನ ಟೈಮ್ ಐತಿ ಸ್ಕೂಲಿಗೆ ಹೋಗಕ್ಕೆ. ಕಾಪಿ ಇನ್ನೇನ್ ಆತು, ಕುಡ್ದ್ಬಿಟ್ಟು ಅದೇನು ನೀರ್ ಕಾಸವಲ್ಲಿಗೆ ಬೆಂಕಿ ಹಾಕಿದೀನಿ, ಹೋಗಿ ನೀರ್ ತೊಡ್ಕೊಂಡು ಮೈ ತಕ್ಕ ಹೋಗು. ಫಸ್ಟ್ ನೀನ್ ಕಾಪಿ ಕೊಡಜ್ಜಿ, ಆಮೇಲೆ ಕುಡ್ದ್ಬಿಟ್ಟು ಹೋಗ್ತೀನಿ. ಹ್ಞೂ, ಕೊಡ್ತ ನೀರು. ಲೇ ಪಾಪಣ್ಣ, ಒಳಗ್ ಹೋಗಿ ಲೋಟ ತರೋಗು, ಲೋಟ ತರದೆ ಮರ್ತು ಬಂದೆ, ತಗೊಂಬರೋಗು. ಇದ್ ಬೇರೆ.
ನಿಮ್ಮ ಅಜ್ಜಿಗೆ ಒಂದ್ ಲೋಟ ಕೊಟ್ಬಿಟ್ಟು ನೀನು ಒಂದ್ ಲೋಟ ತಗೊಂಡ್ ಕುಡಿ. ಅಜ್ಜ, ತಗ.
ತತ್ತಂಬರೋ, ಯೋಟ ತಾತು ಕಾಪಿ ಕಾಯ್ಕೊಂಡ್ ಕುತ್ಕೊಂಡು.
ಅದ್ನ ಅಜ್ಜಿಗೆ ಹೇಳು, ಆ ಅಜ್ಜಿನೇ ಒಲೆಗ್ ಮಾಡ್ಕೊಂತ ಕುತ್ಕೊಂಡಿರೋದು.
ಹ್ಞೂ, ತತ್ತಂಬ, ಆಕಿಗೆ ಏನು ಹೇಳ್ತೀಯ?
ಏನಂತ ನಿಮ್ಮ ಅಜ್ಜಂದು? ಅದು ಕಾಪಿ ಯಾಕೆ ಇಷ್ಟ್ ಲೇಟು ಅಂತ ಕೇಳ್ತೈತೆ.
ಲೇ, ತಂಬರ್ಲ ಲೇ.
ಏನೋ ಯಾಕೆ ಇಷ್ಟ್ ಲೇಟ್ ಅಂತ? ಬಂದು ಮಾಡ್ಬಾ ಅನ್ನಿಲ್ಲಿ. ಒಲೆಗೆ ಮಾಡಿದ್ರೆ ಗೊತ್ತಾಕತ್ತೆ. ಕೊಟ್ಟಿಗೆನ ಉರುಪ್ಕೆ ಅಂತ ಮಾಡಿದ್ರೆ ಗೊತ್ತಾಕತ್ತೆ. ಕುತ್ಕೊಂಡ್ ಮಾತಾಡ್ದಂಗಲ್ಲ ಅಲ್ಲಿ.
ಲೇ ಪಾಪ, ನನಗೆ ಬೈಸ್ಬೇಕಂತಲೇ ಹಿಂಗೆ ಆಡ್ತಿದ್ಯಲ್ಲ.
ಮತ್ತೆ ಅಜ್ಜಿ ನಿನಗ್ ಬೈಲಿಲ್ಲ ಅಂದ್ರೆ ನನಗ್ ಸಮಾಧಾನ ಆಗಕ್ಕಿಲ್ಲ, ಅದಕ್ಕೆ.
ನಿನಗೇನು ಖುಷಿನೋ ನನ್ನ ಬೈದ್ರೆ?
ಏನೋ ಗೊತ್ತಿಲ್ಲ ಕಣಜ್ಜ, ಅಜ್ಜಿ ನೀನು ಬೈತಾ ಇದ್ರೆ ಏನೋ ಒಂಥರ ಮಜಾ ಮಜಾ ಅನಿಸ್ತಾ ಇರ್ತತೆ.
ಓಹೋ, ನಿಮ್ಮ ಅಜ್ಜ ಬೈಯೋದು ನಿನಗೆ ಮಜಾ ಮಜಾ ಏನು?
ಇದೇನ್ ಕಾಫಿ ಬೇಕಾ ಬೇಡ?
ಏ, ತತ್ತಂಬರ್ಲಾ.
ತಗೋ ಮತ್ತೆ. ಅಜ್ಜಿ, ಆದ್ರೂ ಟೀ ಬಾರಿ ಚೆನ್ನಾಗಾಗಿತ್ತು ಕಣಜ್ಜಿ. ಹ್ಮ್, ಚೆನ್ನಾಗ್ ಆಗಕ್ಕಿಲ್ವೇ? ಒಲೆಗ್ ಮಾಡಿದ್ರೆ ಎಲ್ಲದೂ ಚೆನ್ನಾಗೇ ಇರ್ತತಿ. ಅದ್ಯಾಕಜ್ಜಿ ಹಂಗೆ? ಒಲೆಗ್ ಮಾಡಿದ್ರೆ ಚೆನ್ನಾಗಿರ್ತತಿ, ಗ್ಯಾಸ್ ಮೇಲೆ ಮಾಡಿದ್ರೆ ಚೆನ್ನಾಗಿರಲ್ಲ. ನಿಧಾನಕ್ ಮಾಡಿದ್ದು ಯಾವಾಗ್ಲೂ ರುಚಿಯಾಗಿರ್ತತೆ. ಯಾಕೆ ಹೇಳು? ಅದಕ್ಕೆಲ್ಲ ಬೆರ್ತು ಅದ್ ಚೆನ್ನ ನಿಧಾನ ಕುದ್ದು ಅದ್ರ ರಸ ಎಲ್ಲ ಬಿಟ್ಕೊಂತತಲ್ಲ, ಅದಕ್ಕೆ ಬಾರಿ ರುಚಿ ಆಕತಿ. ಈ ಗ್ಯಾಸ್ ಮೇಲೆ ಅಂದ್ರೆ ಅದಂಗ ಬೇಗ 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 ಬೆಂದ್ಬಿಡ್ತತೆ. ಬೇಗ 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 ಕೂತ್ ಬಿಡ್ತತಿ. ಅದೇನು ಸ್ವಾದ ಏನು ಗೊತ್ತೇ ಆಗಲ್ಲ. ಏನೋ ಕುಡಿಬೇಕಲ್ಲ ಅಂತ ಕುಡಿಬೇಕಾಟೆಯ. ಈಗ ಒಲೆಗ್ ಮಾಡಿದ್ ಕುಡ್ದ್ಯಲ್ಲ, ಹೆಂಗೈತೆ ಹಂಗೆ? ಹ್ಞೂ ಕಣಜ್ಜಿ, ಬಾರಿ ರುಚಿ ಐತೆ. ಅಮ್ಮಯ್ಯ ಮಾಡಕ್ಕೆ ಬಾರಿ ಚೆನ್ನಾಗೈತೆ. ನಮ್ ಕಾಲದಾಗೆಲ್ಲ ನಾವ್ ಹಿಂಗೆ ಒಲೆಗೆ ಅಡಿಗೆ ಮಾಡಿರೋದು. ಹೆಂಗ್ ರುಚಿ ಆಗ್ತಿತ್ತು ಅಂದ್ರೆ, ಒಂದಿಟ್ ಚಟ್ನಿನೇ ಕುಟ್ಲಿ, ಅದು ಹಂಗ ರುಚಿನೇ ಬೇರೆ. ಈಗ ಅದೇನ ಮಿಕ್ಸಿ ಹಾಕಿ ರುಬ್ಬಿಡ್ತವೆ ಬುರ್ರ ನಂಗೆ. ಆದ್ರೂ ಖಾರ ಯೋಟು ಏನ್ ಮಸಾಲೆ ಹಾಕಿದ್ರು ಒಂದಿಟ್ಟು ರುಚಿನೂ ಇರಲ್ಲ. ಅದೇ ದುಂಡೆಗೆ ಅರ್ದ್ಬಿಟ್ಟು, ಖಾರ ದುಂಡೆಗೆ ಅರ್ದು ಸಾರ್ ಮಾಡ್ ನೋಡು. ಹಂಗಾಗಿ ಬೊಟ್ ಬೊಟ್ ಕಡ್ಕನಂಗಿರ್ತತ ಹಂಗ ಸಾರು. ಹೌದೇನಜ್ಜಿ? ಹಂಗಾರೆ ಆಟೊಂದು ರುಚಿ ಇರ್ತತಾ? ಹ್ಞೂ ಕಣ್ಲ ಪಾಪ, ಇವತ್ ಮಾಡ್ತ್ ನೋಡು. ಇವತ್ತು ಯಾ ಮಿಕ್ಸಿ ಅದೇನು ಉಪಯೋಗಿಸಲ್ಲ. ಇವತ್ ಖಾರ ದುಂಡೆಗಾರ್ದು ಸಾರ್ ಮಾಡಿ ಇಡ್ತು ನೋಡು, ಉಣ್ ನೋಡು. ಆಮೇಲೆ ಹೇಳ್ತೀಯ, ಅಜ್ಜಿ ನೀನೇ ಮಾಡಜ್ಜಿ, ದಿನ ಒಲೆಗೆ ಅಡಿಗೆ ಮಾಡಜ್ಜಿ, ಈ ಖಾರ ದುಂಡೆಗೆಲ್ಲ ಅರ್ದ್ಬಿಟ್ಟು ಈ ಗ್ಯಾಸ್ ಮೇಲೆಲ್ಲ ಮಾಡ್ಬೇಡಜ್ಜಿ ಅಂತ ನೀನೇ ಹೇಳ್ತೀಯ.
ಹ್ಞೂ ಕಣೆ ಗುಂಡಿ, ಯೋಸ್ ದಿನ ಆತು ಈಗ ದುಂಡೆ ಖಾರ ಹರ್ದು ಉಂಡು ಯೋಸ್ ದಿನ ಆತ ಇವನ. 1 ಕೆಜಿ ಕೋಳಿನಾರ ತರ್ತೀನಿ, ಒಂದಿಟ್ಟು ಖಾರ ದುಂಡೆಗೆ ಖಾರ ಹರ್ದ್ಬಿಟ್ಟು ಸಾರಾರ ಮಾಡಿ ಚೆನ್ನಾಗಿರ್ತತಿ.
ಹ್ಞೂ ಕಣಜ್ಜಿ, ಹ್ಞೂ ಕಣಜ್ಜಿ, ಕೋಳಿ ಸಾರು ಮಾಡಜ್ಜಿ. ಅಜ್ಜ ಹೇಳ್ದಂಗೆ ಒಲೆಗೆ ಕೋಳಿ ಸಾರು ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತತೆ, ರುಚಿಯಾಗಿರ್ತತೆ. 2 ದಿವಸ ಉಣ್ಬೋದು. ಹೆಂಗಿದ್ರು ಅಮ್ಮ ಏನೂ ಇಲ್ಲ, ಅಪ್ಪ ಏನೂ ಇಲ್ಲ, ಇಬ್ರು ಊರಿಗೆ ಹೋಗಿದ್ದಾರೆ. ನಾ ಮೂರೇ ಜನ ಜಮಾಯಿಸ್ಬೋದು. ಅಜ್ಜಿ ಅಜ್ಜಿ ಮಾಡಜ್ಜಿ, ಅಜ್ಜ ಹಂಗಿದ್ರು ಕೋಳಿ ತರ್ತೀನಿ ಅಂತ ಹೇಳ್ತೈತಲ್ಲ. ಅಜ್ಜ ಮೊಮ್ಮಗುಗೆ ಇದೇ ಬೇಕಾಗಿತ್ತು ಅನ್ಸ್ತೈತೆ. ಹ್ಞೂ, ಆತ್ ಬಿಡು, ಮಾಡ್ತೀನಿ. ಹ್ಞೂ, ಈ ಅಜ್ಜಿ ಕೈ ರುಚಿನ ನೋಡುವಂತೆ ಹೆಂಗಿರ್ತದ ಕೋಳಿ ಸಾರು ಅಂತಂದು. ನಿಮ್ಮವ್ವ ಏನು ಮಾಡ್ತಾಳೆ, ಅದ್ರ ಮುಂದೆ ನಾ ಮಾಡಿ ಸಾರು ಹೆಂಗಿರ್ತತೆ ಅಂತ ತಿಂದು ನೋಡುವಂತೆ ಇವತ್ತು. ಹ್ಞೂ, ಸರಿ ಕಣಜ್ಜಿ, ಆತು. ಮತ್ತೆ ಎಷ್ಟೊತ್ತಿ ಮಾಡ್ತೀಯ? ಇದ್ಯಾಕ್ಲಾ? ಅಲ್ ಕಣಜ್ಜಿ, ನಾನು ಒಂದಿಟ್ಟು ಹೊತ್ತುಂಟೆ ಸ್ಕೂಲಿಂದ ಬಂದ್ಬಿಡ್ತೀನಿ. ಹ್ಞೂ. ಓ, ಏನ್ ಕೋಳಿ ಸಾರು ಮಾಡಿದಾರೆ ಮನೆಗೆ ಅಂತ ಹೇಳಿ ನೀನು ಅರ್ಧಕ್ಕೆ ಸ್ಕೂಲ್ ತಪ್ಪಿಸ್ಕೊಂಡ್ ಬರೋದ್ ಬೇಕಾಗಿಲ್ಲ. ಎಲ್ಲ ಕರೆಕ್ಟಾಗಿ ಸ್ಕೂಲ್ ಗೀಲು ಎಲ್ಲ ಮುಗಿಸ್ಕೊಂಡು ಮನೆಗ್ ಬಾ. ನಾನಿನ್ನ ಮಾಡೋದ್ ಸಾಯಂಕಾಲ. ಹ್ಞೂ ಹ್ಞೂ, ಸರಿ ಬಿಡಜ್ಜಿ, ಆತು. ಮತ್ತೆ ನೀನ್ ಹೇಳ್ದಂಗೆ ಚೆನ್ನಾಗಿ ಗಟ್ಟಿಗೆ ಮಾಡಿರೋ ಸಾರ, ತೆಳ್ಳು ನೀರ್ ತರ ಮಾಡ್ಬೇಡ. ನನ್ ಏನು ನಿಮ್ಮವ್ವ ಹಿಂಗ್ ಮಾಡ್ಕೊಂಡಿಯ ನೀರ್ ತರ ಮಾಡಕ್ಕೆ? ಹೋಗ್ ಹೋಗು, ನನ್ ಸಾರ್ ಉಂಡ್ ನೋಡಿದ್ರೆ ಗೊತ್ತಾಕತ್ ನಿನಗೆ. ಅವ್ವ ಇಂದು ನಂದು ಅಂತಂದು. ಹೋಗ್ ಹೋಗು. ಸರಿ ಕಣಜ್ಜಿ, ಆತು. ಈಗ ಏನ್ ಮಾಡ್ತಿದ್ಯ ಉಣ್ಣಕ್ಕೆ? ಈಗ ಅವರೆಕಾಳು ಸಾರು ಮಾಡಕ್ಕಿಟ್ಟಿನಿ. ನಿನಗೆ ಅನ್ನ ರೆಡಿ ಮಾಡಿ ಇಟ್ಟಿದ್ದೀನಲ್ಲ, ಪಾತ್ರೆಗೈತೆ. ನೀನು ಹೋಗಿ ಮೈ ತಕೊಂಬರೋಗು. ಅನ್ನ ಸಾರು ಉಂಡ್ಬಿಟ್ಟು ನೀನು ಈ ಸ್ಕೂಲಿಗೆ ಹೋಗುವಂತೆ. ನಿಮ್ಮ ಅಜ್ಜಿಗೆ ಆಮೇಲೆ ಮುದ್ದೆ ಮಾಡ್ಕೊಡ್ತೀನಿ. ಹ್ಞೂ, ಸರಿ ಕಣಜ್ಜಿ, ಆತು. ನಾನ್ ಮೈ ತಕೊಳಕ್ ಹೋಗ್ತೀನಿ. ಹ್ಞೂ, ಹೋಗ್ ಹೋಗ್. ಅದ ಚೆನ್ನಾಗ್ ಜ್ಞಾನ ಇರೋ ಕೋಳಿನ ತಗೊಂಬ, ಎಂತೆಂತದ ತರ್ಬೇಡ.
ಹ್ಞೂ, ಆತು ಹೋಗಪ್ಪ ದೊಡ್ಡ ಮನುಷ್ಯ.
ಇದ್ಯಾಕಜ್ಜ ಹಿಂಗ್ ಕುತ್ಕಂತೀಯ ನೀನು? ಬದುಕು ಬಾಳೋದೇನಿಲ್ವೇ? ಇದ್ಯಾಕೆ ಹಿಂಗ್ ಕೂತ್ಬಿಟ್ಟೆ? ಹೋಗ್ ಹೋಗು, ದನ ಕರುಗಳು ಚಾಕ್ರಿ ಮಾಡುவோಗು. ಅವ್ಯೋನು ಎದ್ವೋ ಬಿದ್ವೋ, ಕಾಲಾಗ ಏನ್ ಹಾಕ್ಯಂದೋ ಕಸ ಹಾಕ್ಯಂದೋ ತೆಗೆದು ಒಂದಿಟ್ಟು ಸ್ವಚ್ಛ ಮಾಡಿ ಅವುಗಳಿಗೆ ಮೇವು ಗೀವು ಹಾಕ್ ಹೋಗು.
ಏ ಒಕ್ಕು ನಿರೇ ಒಂದೀಟ.
ಅಯ್ಯ, ಮತ್ತೇನೊಂದ್ ಗೀಟು, ಎದ್ದೋಗಜ್ಜ.
ಇವಳಂತ್ರು ಕೂತ್ಕೊಂಬಕ್ಕೂ ಬಿಡಲ್ಲ ಅಂತಾಳೆ. ಅಯ್ಯೋ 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 ಅಯ್ಯೋ.
ಅಯ್ಯೋ ಅಯ್ಯೋ, ನಂಗ್ ಕುತ್ಕ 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 ಕುತ್ಕಂತೀಯ. ಓ ಅಯ್ಯೋ, ಬದುಕಿಟ್ಕೊಂಡು ಅದ್ ಹೆಂಗ್ ಕುತ್ಕೋಬೇಕು ಅನಿಸ್ತೇನೋ ನಿಮಗೆ. ನಮಿಗೊಂದ್ ತಾಸತ್ತು ಕುತ್ಕೊಳಂಗಾಗಲ್ಲ ಬದುಕಿಟ್ಕೊಂಡು. ಬದುಕಿಟ್ಕೊಂಡು ಅದ್ ಹೆಂಗ್ ಕುತ್ಕಂತೀರೋ? ಅದ್ ಹೆಂಗಾರೋ ಅನ್ಸತ್ತೆ ನಿಮ್ ಮನ್ಸ್ಗಳು. ಎದ್ದೋಗ್ ಮಾಡೋಗು. ಎದ್ಬಿಟ್ಟು ಅದೇನ್ ಚಾಕ್ರಿ ಮಾಡ್ಬಿಟ್ಟು, ಅದೇನು ಹೇಳ್ದಲ್ಲ ಕೋಳಿ ತರ್ತೀನಿ ಅಂತಂದು. ಅದೇನು ಮಧ್ಯಾಹ್ನಕ್ಕೆ ತಂಬ, ಮಾಡಿರ್ತೀನಿ.
ಒಂದ್ ತಾಸ ತೀವನ ಕೂತ್ಕನ ಅಂದ್ರೆ ಕುತ್ಕನಕ್ಕೂ ಬಿಡಲ್ಲ. ಇನ್ನು ಇಲ್ಲೇ ಕುತ್ಕೊಂಡಿದ್ರೆ ಈಕಿ ಬಾಯಿಗೆ ಸುಪ್ರಭಾತ ಕೇಳಕ್ಕಾಗಲ್ಲ.
ನೋಡಿದ್ರಲ್ಲ ಗೆಳೆಯರೇ, ಹೀಗೆ ನಮ್ಮೂರಲ್ಲಿ ಹಿಂಗೆ ಏನೋ ಹಳೆ ಕಾಲದಲ್ಲಿ ಯಾವಾಗಲೂ ಒಲೆಯಲ್ಲೇ ಅಡುಗೆ ಮಾಡೋರು. ಒಲೆಯಲ್ಲಿ ಅಡುಗೆ ಮಾಡೋದು ಏನೋ ಗೊತ್ತಿಲ್ಲ, ಊಟ ತುಂಬಾನೇ ಚೆನ್ನಾಗಿರುತ್ತೆ. ಅಡುಗೆ ಮಾಡಿದ್ದೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ಸ್ವಲ್ಪ ನಿಧಾನ ಆದ್ರೂ ಅದ್ರ ರುಚಿನೇ ಬೇರೆ. ಈಗೆಲ್ಲ ಗ್ಯಾಸ್ಗಳು ಬಂದ್ಬಿಟ್ಟಿದಾವೆ, ಎಲ್ಲ ಗ್ಯಾಸ್ನಾಗೆ ಅಡುಗೆ ಮಾಡ್ತಾರೆ. ಅದು ಏನು ರುಚಿ ಇರ್ತದೆ, ಇಲ್ಲ ಅಂತಲ್ಲ. ಆದ್ರೂ ಒಲೆಗೆ ಬರೋವಷ್ಟು ರುಚಿ ಅದ್ರ ಮೇಲೆ ಬರಲ್ಲ ಆಟೆಯ. ಇನ್ನು ಯಾರು ನಿಮ್ಮೂರಲ್ಲಿ ಇದೇ ಥರ ಏನೋ ಒಲೆಗೆ ಅಡುಗೆ ಮಾಡೋರೇನೋ ಯಾರು ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.